ಅರಣ್ಯ ಅಭಿವೃದ್ಧಿ ಕೈಗಾರಿಕಾ ಅಭಿವೃದ್ಧಿಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರೋದು ಎಲ್ಲರಿಗೂ ಕೂಡ ಬಹಳ ಸಂತೋಷವನ್ನು ತಂದಿದೆ.
ಈಗ ರಾಜ್ಯದ ನಾಯಕರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಬೇರೆ ಅವಕಾಶಗಳನ್ನು ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೀವಿ. ಅವ್ರ ಪ್ರೀತಿಯಿಂದ ಕೊಟ್ಟಿರೋದನ್ನ ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿ ಅಧಿಕಾರವನ್ನು ತಗೊಂಡಿದ್ದೀವಿ.
ಸ್ನೇಹಿತರಾದ belur gopalakrishna ಸಾಹೇಬರು ಇವತ್ತು ಸಾಗರದ ಶಾಸಕರಾಗಿ ಮತ್ತು ಇವತ್ತು ಅರಣ್ಯ ಅಭಿವೃದ್ಧಿ ಕೈಗಾರಿಕಾ ಅಭಿವೃದ್ಧಿಯ ಅಧ್ಯಕ್ಷರಾಗಿ ಇವತ್ತು ಅಧಿಕಾರ ವಹಿಸಿಕೊಂಡಿರೋದು ಅವರ ಸ್ನೇಹಿತ ವರ್ಗಕ್ಕೆ, ಅವರ ಅಭಿಮಾನಿಗಳಿಗೆ ಮತ್ತು ನಮಗೆ ಎಲ್ಲರಿಗೂ ಕೂಡ ಬಹಳ ಸಂತೋಷವನ್ನು ತಂದಿದೆ. ಈ ಒಂದು ಸ್ಥಾನವನ್ನು ಅಲಂಕರಿಸಿ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತರ್ತಾರೆ ಅಂತ ನಾವು ಕರುಣಾಮಯಿಯಾದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಕಂಗ್ರ್ಯಾಚುಲೇಷನ್ಸ್ ನಿಮಗೆ Sir.
Thank you.
ನಿರೀಕ್ಷೆ ಇಟ್ಕೊಂಡಿದ್ದೆ ಸರ್ ತಮಗೆ ಈ ಸ್ಥಾನ ಸಿಗುತ್ತೆ ಅಂತ.
ಇಲ್ಲ, ನಾನೇನು ಕೇಳಿಲ್ಲ, ನಾನೇನು ನಿಗಮ ಕೊಡಿ ಅಂತೇನು ಯಾವತ್ತೂ ಏನು ಕೇಳಿಲ್ಲ. ಈಗ ರಾಜ್ಯದ ನಾಯಕರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರು ಹಿಂದೆ ನನಗೆ ಕಾಂಗ್ರೆಸ್ಸಿನ ಟಿಕೆಟ್ ಕೊಟ್ಟರು, ನಾನು ಗೆದ್ದು ಬಂದಿದ್ದೇನೆ. ಇವತ್ತು ಈ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿದ್ದೀನಿ. ಮುಂದೆ ಬೇರೆ ಅವಕಾಶಗಳನ್ನು ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೀವಿ. ಹಾಗಾಗಿ ಯಾವುದನ್ನು ಸಹ ನಾವು ತಿರಸ್ಕಾರ ಮಾಡುವಂಥ ಪ್ರಶ್ನೆ ಇಲ್ಲ. ಅವ್ರ ಪ್ರೀತಿಯಿಂದ ಕೊಟ್ಟಿರೋದನ್ನ ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿ ಅಧಿಕಾರವನ್ನು ತಗೊಂಡಿದ್ದೀನಿ.
ಸಚಿವ ಸ್ಥಾನಕ್ಕೂ ಆಕಾಂಕ್ಷಿ ಆಗಿದ್ರಿ ತಾವು.
ಹೌದು, ಸಚಿವ ಸ್ಥಾನ ಸಿಗಲಿಲ್ಲ ಈ ಸರಿ. ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ಮಧು ಬಂಗಾರಪ್ಪನವರು ಕೊಟ್ಟಿದ್ದಾರೆ. ಮುಂದೆ ಅವಕಾಶಗಳು ಕೊಡಿ ಅಂತ ಇದೆ, ಕೊಡುವಂಥದ್ದಿದ್ರೆ ಕೊಟ್ಟೇ ಕೊಡ್ತಾರೆ, ಎಲ್ಲಿ ಹೋಗೋದಿಲ್ಲ. ಅದು ಇರಲಿ, ಸದ್ಯಕ್ಕೆ ನಮಗೆ ಗುರುತಿಸೋದಲ್ಲ, ಅದೇ ಒಂದು ಖುಷಿ.
ಸರ್, ಈಗ ಮರಗಳಲ್ಲಿ ಎಲ್ಲ ಎಷ್ಟೊಂದು ಕಡೆ ಕಾಡು ತಾವು ಒಂದು ರಕ್ಷಣೆ ಮಾಡೋದ್ರಲ್ಲಿ ಯಾವ ರೀತಿ ಒಂದು?
ಇದು ನಮಗೇನಾಗಿದೆ, ನಮ್ಮದು ಕೈಗಾರಿಕೆ ನಿಗಮ ಆಗಿದ್ದರಿಂದ ಅರಣ್ಯ ಇದಕ್ಕೂ ನಮಗೂ ಡಿಫ್ರೆಂಟ್ ಇದೆ. ಇದು ನಮ್ಮದು ಕೈಗಾರಿಕೆದಲ್ಲಿ ಏನೇನು ಆಗುವಂಥದ್ದು ಇದೆ, ಫರ್ನಿಚರ್ಸ್ ಇದೆ, ಮತ್ತು ಮರಗಳು ಯಾರ್ಯಾರು ಕಟಾವು ಮಾಡಿದ್ರು ಸಹ ನಾವು ತೆಗೆದುಕೊಂಡು ಅದನ್ನು ಫರ್ನಿಚರ್ ಮಾಡಲಿಕ್ಕೆ ನಾವು ತಗೊಳ್ಬೋದಿದೆ. ಇದರಿಂದ ಏನಾಗಿದೆ ಅಂದರೆ ಎಲ್ಲರ ಇಲಾಖೆಗಳಿಗೂ ಸಹ ಕೊಡುವಂಥ ಅವಕಾಶ ಇದೆ. ಈಗಾಗಲೇ ನೋಡಿ, ನಮ್ಮ ಶಿಕ್ಷಣ ಇಲಾಖೆಗೆ ಬೆಂಚು ಮತ್ತು ಡೆಸ್ಕ್ ಮಾಡೋಕ್ಕೆ ಈಗಾಗಲೇ ಕೊಟ್ಟಿದ್ದಾರೆ. ಹಾಗೆ ಹಾಸ್ಟೆಲ್ಗಳಿಗೂ ಕೊಡಬೇಕಂತ ನಾವು ಕೇಳ್ತಾ ಇದ್ದೀವಿ. ಎಲ್ಲ ಇಲಾಖೆಯವರು ನಮ್ಮ ಈ ಇಲಾಖೆ ಇದಕ್ಕೆ ಕೊಟ್ಟುಬಿಟ್ರೆ ನಮ್ಮ ನಿಗಮಕ್ಕೆ ಇಡೀ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ, ಎಲ್ಲ ಚೆನ್ನಾಗಿದೆ, ಈಗ ಎಲ್ಲ ಅನುಕೂಲ ಆಗ್ಬೋದು ಅಂತ ನಮಗನ್ನಿಸ್ತದೆ. ಖಂಡಿತ ನಾವು ಶೋರೂಮ್ ಮಾಡಬೇಕನ್ನೋದು ಇದೆ. ಈಗ ಮುಂದಿನ ಒಂದು ಶೋರೂಮ್ ಮಾಡಿ ಒಳ್ಳೆ ದೊಡ್ಡ ದೊಡ್ಡ ಶೋರೂಮ್ ಮಾಡಬೇಕನ್ನೋದು ಇದೆ. ಅದನ್ನು ಸಹ ಮುಂದೆ ಏನು ಮಾಡಬೇಕಂತ ಮೀಟಿಂಗಲ್ಲಿ ಚರ್ಚೆ ಮಾಡಿ ಇಲ್ಲಿಯ ವ್ಯಾಪ್ತಿ ಏನಿದೆ ನೋಡಿಬಿಟ್ಟು ಮಾಡ್ತೀವಿ.
ಸರ್, ಈಗ ಬಜೆಟಲ್ಲಿ ಇದಕ್ಕೇನೋ ಎಕ್ಸ್ಟ್ರಾ ಒಂದು ಅನುದಾನ ತೊಗೊಳಕ್ಕೆ ತಾವು
ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದೇನೇನು ಬೇಕು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡ್ತಾರೆ, ಅದೇನು ತಲೆ ಬಿಸಿ ಇಲ್ಲ. ಈ ಬಡ್ಜೆಟಲ್ಲಿ ಆಗ್ಬೋದು, ಕೊಟ್ಟೆ ಕೊಡ್ತಾರೆ.